ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ವಿನೋದ್ ಅಸೂಟಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸದಾನಂದ ಡಂಗನವರವರು ಹುಬ್ಬಳ್ಳಿ ವಿದ್ಯಾನಗರದ ಶ್ರೀ ರಂಭಾಪುರಿ ಶಾಖಾ ಮಠಕ್ಕೆ ಇಂದು ಭೇಟಿ ನೀಡಿದರು. ಬಾಳೆಹೊನ್ನೂರು ಪೀಠದ ಮಹಾಸ್ವಾಮಿಗಳಾದ ಶ್ರೀ ಮದ್ರಂಭಾಪುರಿ ವೀರ ಮಹಾಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಆಶೀರ್ವಾದ ಪಡೆದರು.
ಹಚ್ಚಿದ್ರೆ ನಾಳೆ ನಾವು ಹುಬ್ಳಿ ಬರ್ತಾರೆ. ಹೌದು.
ವೈತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ತಸ್ಮೈ. ಸಾಹೇಬ್ರು, ಇಲ್ಲಿ ನೋಡಿ. ಸರಿ, ಇಲ್ಲಿ ನೋಡಿ. ಹಾಂ, ಸ್ವಲ್ಪ.